ನಾವು SC ಜನಾಂಗ ಸೇರಿರೋದ್ರಿಂದ ಈ ಒಂದು ಕೇಸನ್ನು ಅಟ್ರಾಸಿಟಿ ಕೇಸ್ಗೆ ಸೇರಿಸಿ ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಿ ಅವ್ರಿಗೆ ಕಾನೂನು ರೀತಿ ಕ್ರಮ ಜರುಗಿಸಬೇಕಂತೇಳಿ, ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಿಮ್ಮ ಪತ್ರಿಕೆ ಮಾಧ್ಯಮಗಳಿಂದ ಕೈ ಜೋಡಿಸಿ ಕೇಳ್ಕೊಳ್ತಾ ಇದೀವಿ. ನೊಂದ ತಂದೆ ವೆಂಕಟಸ್ವಾಮಿ ಸಿ, ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಸಿಡಿವಾಸ್ಕೋಟೆ.
ಅಲ್ಲ, ಈಗ ಹೊಡೆದಿರೋಂಥವ್ರು ಯಾವ ಕಮ್ಯುನಿಟಿಗೆ ಸೇರಿದಂತವ್ರು?
ಅವರು ರೆಡ್ಡಿ ಜನಾಂಗ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ಫೋಟೋಸ್ ಬಂದಿದೆ, ಅವ್ರು ರೋಹನ್ ರೆಡ್ಡಿ ಅಂತ ಹೇಳ್ಬಿಟ್ಟು ಅವನ ಫೋಟೋನು ಎಲ್ಲ ಇದು ಪಬ್ಲಿಷ್ ಆಗಿದೆ. ಅಲ್ಲ, ನಮ್ಮ ಮಗನ ಮನ ಬಂದಂತೆ ಹೊಡೆದು ಇನ್ನೇನು ಪ್ರಾಣ ಹೋಗೋದೊಂದು ಬಾಕಿ ಇದೆ. ಆ ರೀತಿ ಮಖಕ್ಕೆ ಚುಚ್ಚಿದ್ದಾರೆ, ತಲೆಗೆ ಚುಚ್ಚಿದ್ದಾರೆ, ಆಮೇಲೆ ಹಿಡಿದು ತಳ್ಳಿದ್ದಾರೆ. ಒಂದು ಕಲ್ಲಿಗೆ ತಾಗಿ ತಲೆ ಓಪನ್ ಆಗಿದೆ. ಓಪನ್ ಆಗಿ ಅಲ್ಲಿ ಸ್ಟಿಚ್ ಬಿದ್ದಿದೆ. ಆಮೇಲೆ ಮಖಕ್ಕೆ ಹೊಡೆದಿದ್ದಾರೆ, ಈ ತುಟಿ ಎಲ್ಲ ಇದಾಗಿದೆ. ಅತ್ತಿಬೆಲೆ ಹೋಬಳಿ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ ನನ್ನ ಮಗನಾದ ಚೇತನ್ ಕುಮಾರ್ ಎಂಬುವರ ಮೇಲೆ ಈ ಕಿತ್ತಗಾನಹಳ್ಳಿ ಗ್ರಾಮದ ಆರೋಪಿಗಳು ಸುಮಾರು ಒಂದು 20 ಜನ ಬಂದು ಇವರು TT ವಾಹನ ಎತ್ಕೊಂಡು ಹೋಗುವಾಗ ಆ ಇಬ್ರು ಬಂದ್ಬಿಟ್ಟು ವಾಹನಕ್ಕೆ ಅಡ್ಡ ಕಟ್ಕೊಳ್ತಾರೆ. ಅಡ್ಡ ಕಟ್ಕೊಂಡಾಗ ಈ ನಮ್ಮ ಮಗನಾದ ಚೇತನ್ ಕುಮಾರ್ ಯಾಕಪ್ಪ ಪಕ್ಕದಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಅವ್ರೇನ್ ಹೇಳ್ತಾರೆ ಅಂದ್ರೆ, ಹೋಗೋ ನಿನ್ ನಮ್ಮನು ಅಂತ ಹೇಳ್ಬಿಟ್ಟು ಬೈತಾರೆ. ಯಾಕಪ್ಪ ಬೈತೀಯ ಅಂತ ಹೇಳ್ಬಿಟ್ಟು ಇವ್ನು ಇಳಿದೋದಾಗ ಅವನು ಹೊಡಿತಾರೆ. ಹೊಡೆದಿದ್ ನೋಡ್ಬಿಟ್ಟು ಅಲ್ಲಿ ಪಕ್ಕದಲ್ಲೇ ಒಂದು ಸಾವಾಗಿತ್ತು. ಯಾವ್ದು ಅವ್ರದ್ದೇ ಯಾರ್ದೋ ಈ ದ್ವಿಚಕ್ರ ವಾಹನದಲ್ಲಿ ಏನ್ ಬರ್ತಾರೆ ಇಬ್ರು, ಅವ್ರ ಕಡೆ ಹೊಡೆದು ಒಂದ್ ಸಾವಾಗಿರ್ತೈತೆ. ಆ ಸಾವಾದಾಗ ಅಲ್ಲಿ ಒಂದು 40ರಿಂದ 50 ಜನ ಅಲ್ಲಿ ಇರ್ತಾರೆ ಎಲ್ಲ. ಇದೇನು ಅಂತ ಹೇಳ್ಬಿಟ್ಟು ಇವ್ನು ಬಂದ್ಬಿಟ್ಟು ಅವ್ರು ಏನು ಕೇಳೋದಿಲ್ಲ, ಏನಾಯ್ತು ಎತ್ತಾಯ್ತು ಅಂತ ಕೇಳೋದೇ ಇಲ್ಲ, ವಿಚಾರ ಮಾಡೋದೇ ಇಲ್ಲ. ಇವನ್ನ ನಮ್ಮ ಮಗನ ಮನ ಬಂದಂತೆ ಹೊಡೆದು ಇನ್ನೇನು ಪ್ರಾಣ ಹೋಗೋದೊಂದು ಬಾಕಿ ಇದೆ. ಆ ರೀತಿ ಮಖಕ್ಕೆ ಚುಚ್ಚಿದ್ದಾರೆ, ತಲೆಗೆ ಚುಚ್ಚಿದ್ದಾರೆ, ಆಮೇಲೆ ಹಿಡಿದು ತಳ್ಳಿದ್ದಾರೆ. ಒಂದು ಕಲ್ಲಿಗೆ ತಾಗಿ ತಲೆ ಓಪನ್ ಆಗಿದೆ. ಓಪನ್ ಆಗಿ ಅಲ್ಲಿ ಸ್ಟಿಚ್ ಬಿದ್ದಿದೆ. ಆಮೇಲೆ ಮಖಕ್ಕೆ ಹೊಡೆದಿದ್ದಾರೆ, ಈ ತುಟಿ ಎಲ್ಲ ಇದಾಗಿದೆ.
ಅಲ್ಲ, ವಾಹನ ತಡಗೀರಿ ಅಂತ ಹೇಳೋದಕ್ಕೆ ಇಷ್ಟೊಂದು ಯಾಕಾಯ್ತು ಸರ್?
ಅದೇ ನಮಗೂ ಗೊತ್ತಾಗ್ತಾ ಇಲ್ಲ. ಇದು ಸಿಂಪಲ್ ವಿಷಯ. ಅಕಸ್ಮಾತ್ ಇವನ್ ತಪ್ಪಿದ್ರೆ ಒಂದ್ ಎರಡೆಟ್ ಹೊಡಿಬೋದಾಗಿತ್ತು. ಆಮೇಲೆ ಇದು ಒಂದು 10 ವರ್ಷದ ಶತ್ರುತ್ವ ತರ ಇವನ್ ಹೊಡೆದಿದ್ದಾರೆ. ಯಾವ ರೀತಿ ಹೊಡೆದಿದ್ದಾರೆ ಅಂದ್ರೆ, ಯಾರು ಶತ್ರುಗಳಿಗೆ ಆ ರೀತಿ ಹೊಡೆಯೋದಿಲ್ಲ. ಆಮೇಲೆ ಅವರು ಇವನ್ ಗೊತ್ತಿಲ್ಲ, ಇವರು ಅವನಿಗೆ ಗೊತ್ತಿಲ್ಲ. ಏಕಾಏಕಿ ಬಂದು ಈ ಸಾವಲ್ಲಿದ್ರಲ್ಲ 40-50 ಜನ, ಇವ್ರು ಏನು ಅಂತ ಕೇಳೋದೇ ಇಲ್ಲ. ದೊಡ್ಡವರಿಂದ ಚಿಕ್ಕವ್ರವರೆಗೂ ಬಂದು ನನ್ನ ಮಗನಿಗೆ ಪ್ರಾಣಹಾನಿಯಾಗಿ ಭಾರಿ ಸೀರಿಯಸ್ ಆಗಿದ್ದಾರೆ. ಆದ್ರಿಂದ ನೀವು ಪ್ರೆಸರ್ ಬಂದಿದ್ದೀರಾ, ಈ ಒಂದು ನಾವು SC ಜನಾಂಗ ಸೇರಿರೋದ್ರಿಂದ ಈ ಒಂದು ಕೇಸನ್ನು ಅಟ್ರಾಸಿಟಿ ಕೇಸ್ಗೆ ಸೇರಿಸಿ ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಿ ಅವ್ರಿಗೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕಂತೇಳಿ, ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಿಮ್ಮ ಪತ್ರಿಕೆ ಮಾಧ್ಯಮಗಳಿಂದ ಕೈ ಜೋಡಿಸಿ ಕೇಳ್ಕೊಳ್ತಾ ಇದೀವಿ. ನೊಂದ ತಂದೆ ವೆಂಕಟಸ್ವಾಮಿ ಸಿ, ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಸಿಡಿವಾಸ್ಕೋಟೆ.
ಅಲ್ಲ, ಈಗ ಹೊಡೆದಿರೋಂಥವ್ರು ಯಾವ ಕಮ್ಯುನಿಟಿಗೆ ಸೇರಿದಂತವ್ರು?
ಅವರು ರೆಡ್ಡಿ ಜನಾಂಗ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ಫೋಟೋಸ್ ಬಂದಿದೆ, ಅವ್ರು ರೋಹನ್ ರೆಡ್ಡಿ ಅಂತ ಹೇಳ್ಬಿಟ್ಟು ಅವನ ಫೋಟೋನು ಎಲ್ಲ ಇದು ಪಬ್ಲಿಷ್ ಆಗಿದೆ ಆಲ್ರೆಡಿ.
ಆಯ್ತು, ಘಟನೆ ಯಾವಾಗ ಆಗಿರೋದು?
ಘಟನೆ ನಿನ್ನೆ ಸಂಜೆ 8 ಗಂಟೆಗೆ.
ಪೊಲೀಸರ ಕ್ರಮ ಹೆಂಗಿತ್ತು ಅಲ್ಲಿಂದ ಇಲ್ಲಿವರೆಗೆ?
ಪೊಲೀಸರ ಕ್ರಮ ಆಗ ನೈಟು ನಾನು ಪಳನಿಗೆ ಹೋಗಿದ್ದೆ. ಆವಾಗ ಇವರು ಯಾರೋ ಹೇಳಿದ್ರು 112ಗೆ ಕಾಲ್ ಮಾಡಿಸಿ ನಿಮ್ ಕಡೆಯವ್ರದ್ದು ಅಲ್ಲೇ ಪೊಲೀಸ್ ಬರ್ತಾರೆ ಅಂತೇಳಿ. ರಾತ್ರಿ ಫೋನ್ ಮಾಡಿದ್ರು ಹಾಸ್ಪಿಟ್ಲ್ ಕಡೆಯಿಂದ. ಬೆಳಗ್ಗೆ ಬಂದು ಪೊಲೀಸರು ಬಂದು ಅವನ ಸ್ಟೇಟ್ಮೆಂಟ್ ತಗೊಂಡು ಹೋಗಿ FIR ಮಾಡ್ತೀನಿ ಅಂತ ಹೋದ್ರು. ಬಟ್ ಇದುವರೆಗೂ FIR ಮಾಡಿದಾರೋ ಇಲ್ಲ ಗೊತ್ತಾಗ್ಲಿಲ್ಲ.
ಪೊಲೀಸರು ಯಾರು ಮಾಡಿಲ್ಲ?
ಪೊಲೀಸರು ಮಾಡಿಲ್ಲ ಸರ್, ಏನು ಮಾಡಿಲ್ಲ.
ಈಗ ಇನ್ನೂ ಅವ್ರನ್ನ ಬಂಧನ ಆಗಿಲ್ಲ, ಏನೂ ಇಲ್ಲ, ಆರೋಪ.
ಬಂಧನ ಆಗಿಲ್ಲ ಸರ್. ಅವ್ರು ಏನ್ ಹೇಳಿದ್ರು ಅಂದ್ರೆ 12 ಗಂಟೆ ಒಳಗಡೆ ಅವ್ರನ್ನ ಬಂಧನ ಮಾಡ್ತೀವಿ, FIR ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಆಶ್ವಾಸನೆ ಕೊಟ್ಬಿಟ್ಟು ಹೋದ್ರು. ಇದುವರೆಗೂ ಏನು ಅವ್ರ ಮೇಲೆ ಕಾನೂನು ಕ್ರಮ ಆಗಿಲ್ಲ. ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಈಗ ಹಲ್ಲೆ ಮಾಡಿರೋಂಥವರು ಏನು ಉಳ್ಳವರ ಅಂತ, ಪ್ರಭಾವಿಗಳ?
ಹಣವಂತರೇ ಸರ್, ಪ್ರಭಾವಿಗಳೇ ಸರ್, ಪ್ರಭಾವಿಗಳು.
ಹಾಗಾಗಿ ಪೊಲೀಸರು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅನ್ನುವಂಥದ್ದು ಏನಾರು ಅನುಮಾನ ಇದೆಯಾ?
ಇದೆ ಸರ್, ಇದೆ. ಯಾಕಂದ್ರೆ ಅವರು ಬಲಾಢ್ಯ ಆಗಿರೋದ್ರಿಂದ ಸಮಾಜದಲ್ಲಿ ಈ SC ಜನಾಂಗ ನಾವು ಸೇರಿರೋದ್ರಿಂದ ಇವರು ಮೀನಾಮೇಷ ಎಣಿಸ್ಕೊಂಡು ರಾಜಿ ಮಟ್ಟದಲ್ಲಿ ಓಡಾಡ್ತಾ ಇದ್ದಾರೆ.
ಅಂದ್ರೆ ಹೊಡೆದ ವಿಚಾರ SC ಮತ್ತೆ ಸವರ್ಣೀಯರು ಅಂತ ಗೊತ್ತಿಲ್ಲ, ಆದ್ರೆ ಪ್ರಕರಣ ದಾಖಲಿಸ್ಕೊಳ್ಳೋದ್ರಲ್ಲಿ ವಿಳಂಬ ನೀತಿ ಅನುಸರಿಸ್ತಾ ಇರೋದ್ರಿಂದ ನಿಮಗೆ ಈ ಅನುಮಾನ ಬಂದಿದೆ.
ಅನುಮಾನ ಬಂದಿದೆ, ಹೌದು.